ಹಲೋ ಸ್ನೇಹಿತರ, ಹೇಗಿದ್ದೀರಾ? ನಾನು ನಿಮ್ಮ ವೆಂಕಟೇಶ್ ಮಾತಾಡ್ತಿರೋದು. Welcome to Rich Risha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಎಷ್ಟೋ ಜನ ಕಮೆಂಟನ್ನು ಮಾಡ್ತಾ ಇದ್ರಿ. ಏನಂತ ಅಂದರೆ, ಸರ್ ರೇಷನ್ ಕಾರ್ಡ್ ಹೊಸದಾಗಿ ಯಾರೆಲ್ಲ ಮಾಡಿಸ್ಕೊಂಡಿರ್ತೀರೋ, ಅಂದರೆ ಹೊಸದಾಗಿ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಅಂಥವ್ರಿಗೆಲ್ಲ ಯಾವ ರೀತಿ ಅಪ್ರೂವಲ್ ಮಾಡ್ತಾರೆ, ಅದೇ ರೀತಿ ತಿದ್ದುಪಡಿ ಮಾಡಿಸ್ಕೊಂಡಿದ್ರೆ ಅಪ್ರೂವಲ್ ಯಾವ ರೀತಿ ಮಾಡಿಸ್ತಾರೆ, ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಎಷ್ಟೋ ಜನ ಕಮೆಂಟನ್ನು ಮಾಡಿದ್ರಿ. ಅಂಥವ್ರಿಗಂತಾನೆ ಈ ವಿಡಿಯೋ ಮಾಡ್ತಾ ಇರೋದು. ಯಾಕೆ ಅಂದರೆ ರೇಷನ್ ಕಾರ್ಡು ಅರ್ಜಿ ಹಾಕಿಸ್ಕೊಂಡಿದ್ದ ತಕ್ಷಣ ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಿಸ್ಕೊಂಡಿದ್ದ ತಕ್ಷಣ ಈ ಅಪ್ರೂವಲ್ ಅನ್ನೋದೇ ಒಂದು ದೊಡ್ಡ ಸಮಸ್ಯೆ ಆಗಿದೆ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ A to Z ಮಾಹಿತಿಯನ್ನು ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಗೈಸ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದರ ಮೊದಲನೇದಾಗಿ ಹೊಸದಾಗಿ ಯಾರೆಲ್ಲ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಂಡಿದ್ದೀರೋ ಅಂಥವ್ರಿಗೆಲ್ಲ ಒಂದು ಅಪ್ರೂವಲ್ ಬಗ್ಗೆ ಮಾತಾಡೋದಾದ್ರೆ, ಈ ವಿಚಾರದ ಬಗ್ಗೆ ಮಾತಾಡೋದಾದ್ರೆ ಮೇಯ್ನ್ ಆಗಿ ಒಂದು ನಿಮ್ಮ ಹತ್ರ ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕಾಗುತ್ತೆ. ಸೈಬರಲ್ಲಿ ಅಕ್ನಾಲೆಜ್ಮೆಂಟ್ ಒಂದು ಕೊಟ್ಟಿರ್ತಾರೆ, ಅದ್ರ ಜೊತೆಗೆ ಕ್ಯಾಸ್ಟು, ಇನ್ಕಮ್, ಆಧಾರ್ ಕಾರ್ಡು ಇಷ್ಟು ಪಿನ್ ಮಾಡಬೇಕು. ಎಷ್ಟು ಜನ ಆ್ಯಡ್ ಆಗಿದ್ದಿರೋ ರೇಷನ್ ಕಾರ್ಡ್ಗೆ ಅಷ್ಟು ಜನದ್ದು ಪಿನ್ ಮಾಡಿದ್ರು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಮಕ್ಕಳಾಗಿದ್ರೆ ಮಕ್ಕಳದ್ದು ಬರ್ತ್ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಇಷ್ಟನ್ನು ಸಹ ಒಂದು ನಾರ್ಮಲ್ ಡಾಕ್ಯುಮೆಂಟ್ಸ್ ಒಂದು ಪಿನ್ ಮಾಡಿ ಇಟ್ಕೊಳ್ಳಿ. ಆನಂತರ ಒಂದು ಫುಡ್ ಆಫೀಸ್ಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಕಾಂಟ್ಯಾಕ್ಟ್ ಮಾಡಿ ಆದಮೇಲೆ ಅವರು ಏನಾದರೂ ನಿಮ್ಮ ಹತ್ರ ಒಂದು ಅಪ್ಲಿಕೇಶನ್ ಫಾರ್ಮ್ ಈಸ್ಕೊಂಡ್ರೆ ಕೊಡಿ, ಅರ್ಥ ಆಯ್ತಾ? ನಿಮ್ಮ ಹತ್ರ ಒಂದು ಅಕ್ನಾಲೆಜ್ಮೆಂಟ್ ಜೆರಾಕ್ಸ್ ಇದ್ದರೆ ಉತ್ತಮ. ಯಾಕೆಂದರೆ ಅವರು ಅಪ್ಲಿಕೇಶನ್ ಈಸ್ಕೊಳ್ತಾರೆ, ಎಲ್ಲಾದರೂ ಬಿಸಾಕಿದ್ರೆ ಅದು ಮುಗೀತು. ಇನ್ನೊಂದು ಸರಿ ಹೊಸದಾಗಿ ರೇಷನ್ ಕಾರ್ಡ್ ಬಿಟ್ಟಾಗಲೇ ಅಕ್ನಾಲೆಜ್ಮೆಂಟ್ ತೆಗಿಯೋಕ್ಕೆ ಕಾಯಬೇಕಾಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡ್ತೀರಾ ಅಂದರೆ ಒಂದು ಸೆಟ್ ಜೆರಾಕ್ಸನ್ನು ತೆಗ್ದು ಸಪ್ರೇಟಾಗಿ ಎತ್ತಿ ಇಟ್ಕೊಂಡ್ರೆ ನೀವು ಫುಡ್ ಆಫೀಸ್ಗೆ ಒಂದು ಸೆಟ್ ಕೊಟ್ಟರೆ ನೀವು ಅಕ್ನಾಲೆಜ್ಮೆಂಟ್ ನಿಮ್ಮ ಹತ್ರ ಒಂದು ಕಾಪಿ ಇರ್ತದೆ, ಅದನ್ನು ತೋರಿಸ್ಬಿಟ್ಟು ನೀವು ಅಪ್ರೂವಲ್ಗೆ ಬಿಟ್ಟಾಗ ಇಮಿಡಿಯೇಟ್ಲಿ ಅಪ್ರೂವಲ್ ಮಾಡಿಸ್ಕೋಬೋದು. ಅಪ್ರೂವಲ್ ವಿಚಾರಕ್ಕೆ ಬಂದರೆ ಯಾವಾಗ ಮಾಡಬಹುದು? ಸೊ ಅದರ ಮೊದಲನೇದಾಗಿ ಹೊಸದಾಗಿ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅರ್ಜಿಯನ್ನು ಹಾಕಿಸ್ಕೊಂಡಿರ್ತೀರೋ ಇಂಥವ್ರಿಗೆ ಒಂದು ಅಪ್ರೂವಲ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಅರ್ಜಿ ಹಾಕ್ಸಿದ ಕೂಡಲೇ ನಿಮಗೆ ಇಮಿಡಿಯೇಟ್ಲಿ ಅಪ್ರೂವಲ್ ಅಂತೂ ಯಾವುದೇ ಕಾರಣಕ್ಕೂ ಮಾಡೋದಿಲ್ಲ. ಯಾಕೆ ಅಂದರೆ ಕಾಯಬೇಕು, 6 ತಿಂಗಳಾದರೂ ಆಗುತ್ತೆ, ಒಂದು ವರ್ಷ ಆದರೂ ಆಗುತ್ತೆ. ಗೌರ್ಮೆಂಟಿಂದ ಇಮಿಡಿಯೇಟ್ಲಿ ನೋಟಿಸನ್ನು ಕೊಟ್ಟರೆ ಅಪ್ರೂವಲ್ ಮಾಡಿ ರೇಷನ್ ಕಾರ್ಡು ಅಂತ ಇಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಕೊಡ್ತಾರೆ. ಅದೇ ರೀತಿ ರೇಷನ್ ಕಾರ್ಡು ಅಪ್ಲಿಕೇಶನ್ ಹಾಕಿಸ್ಕೊಳ್ಳೋದಕ್ಕಿಂತ ಮುಂಚೆ ನೀವು ಯೋಚನೆ ಮಾಡಬೇಕು 6 ಕಂಡೀಷನ್ಸ್ಗಳ ಬಗ್ಗೆ. 6 ಕಂಡೀಷನ್ಸ್ಗೆ ನೀವು ಒಳಪಟ್ಟಿದ್ರೆ BPL card ಯಾವುದೇ ಕಾರಣಕ್ಕೂ ಬರೋದಿಲ್ಲ, ಕ್ಯಾನ್ಸಲ್ ಆಗೋದಂತೂ ಕಡ್ಡಾಯ ಅಂತಲೇ ಹೇಳ್ಬೋದು. ದಯವಿಟ್ಟು ಇದನ್ನು ಮೈಂಡಲ್ಲಿ ಇಟ್ಕೊಂಡು ಹೊಸದಾಗಿ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಿಸ್ಕೊಳ್ಳಿ. ಆನಂತರ ಅಪ್ಲಿಕೇಶನ್ ಹಾಕಿಸ್ಕೊಂಡ್ರೂ ಅಪ್ರೂವಲ್ ಆಗಲ್ಲ, ಅರ್ಥ ಆಯ್ತಾ? ಈ 6 ಕಂಡೀಷನ್ಸ್ಗಳು ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ಅದ್ರ ಬಗ್ಗೆ ಫುಲ್ಲು ನಿಮಗೇನು ಡೀಟೇಲಾಗಿ ಗೊತ್ತಿಲ್ಲ ಅಂದರೆ ಐ ಕಟ್ಟಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಹೊಸದಾಗಿ ರೇಷನ್ ಕಾರ್ಡ್ ಅರ್ಜಿ ಹಾಕ್ಸಿದ ತಕ್ಷಣ ಅಪ್ರೂವಲ್ಲು ಒಂದು 6 ತಿಂಗಳಾದರೂ ಆಗ್ಬೋದು ಅಥವಾ ಒಂದು ವರ್ಷನಾದರೂ ಆಗ್ಬೋದು, ಹೇಳೋದು ಆಗೋದಿಲ್ಲ. ಗೌರ್ಮೆಂಟಿಂದ ಅನೌನ್ಸ್ ಬರೋವರೆಗೂ ವೆಯ್ಟ್ ಮಾಡಿ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಅಕಸ್ಮಾತ್ ಅದಕ್ಕೆ ನಾನು ಮುಂಚೆ ನಿಮ್ಮ ಹತ್ರ ಆ ಡಾಕ್ಯುಮೆಂಟ್ಸ್ಗಳು ಈಸ್ಕೊಂಡು ಅಪ್ರೂವಲ್ ಮಾಡಿಕೊಡ್ತೀನಿ ಅಂದರೆ ಫುಡ್ ಆಫೀಸಲ್ಲಿ ದಯವಿಟ್ಟು ಕೊಟ್ಬಿಡಿ, ಅರ್ಥ ಆಯ್ತಾ? ಅಪ್ರೂವಲ್ ಮಾಡಿಕೊಟ್ರೆ ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಎಲ್ರದ್ದು ಲೇಟಾಗಿ ಬರುತ್ತೆ. ನನಗನ್ಸಿರೋ ಮಟ್ಟಿಗೆ, ನಾನು ನೋಡಿರೋ ಮಟ್ಟಿಗೆ ರೇಷನ್ ಕಾರ್ಡ್ಗಳು ಸಿಕ್ಕಾಪಟ್ಟೆ ಹೆವಿ ಲೇಟಾಗಿ ಬರೋದು ಹೊಸ ರೇಷನ್ ಕಾರ್ಡ್ಗಳು ಮಾತ್ರ. ತಿದ್ದುಪಡಿ ಆದರೆ ಇಮಿಡಿಯೇಟ್ಲಿ ಅಪ್ರೂವಲ್ ಮಾಡಿಕೊಡ್ತಾರೆ. ಈಗ ತಿದ್ದುಪಡಿ ಸೈಬರಲ್ಲಿ ಬಿಟ್ಟಿದ ತಕ್ಷಣ ನೀವು ತಿದ್ದುಪಡಿಗೆ ಏನಾದರೂ ಅಪ್ಲಿಕೇಶನ್ ಹಾಕಿಸ್ಕೊಂಡ್ರೆ, ಏನಾದರೂ ಹೆಸರು ಸೇರ್ಪಡೆ ಆಗಿರ್ಬೋದು, ಏನಾದರೂ ಅಪ್ಡೇಟ್ ಆಗಿರ್ಬೋದು, ಏನಾದರೂ ಡಿಲೀಟ್ ಆಗಿರ್ಬೋದು, ಇಂಥವೇನಾದರೂ ಇದ್ದರೆ ನೀವು ಸೈಬರಲ್ಲಿ ಅಪ್ಲಿಕೇಶನ್ ಹಾಕ್ಸಿದ ತಕ್ಷಣ, ಅಂದರೆ ತಿದ್ದುಪಡಿಗೆ ಅಪ್ಲೈ ಮಾಡಿದ ತಕ್ಷಣ ಇಮಿಡಿಯೇಟ್ಲಿ ನೀವು ಫುಡ್ ಆಫೀಸ್ಗೆ ಹೋಗಿ ಫುಡ್ ಆಫೀಸಲ್ಲಿ ಒಂದು ಅಕ್ನಾಲೆಜ್ಮೆಂಟು ಮತ್ತು ಅದಕ್ಕೆ ರಿಲೇಟಿವ್ ಆಗಿರುವಂಥ ಒಂದು ಡಾಕ್ಯುಮೆಂಟ್ಸ್ಗಳು ನೀವು ಸಬ್ಮಿಟ್ ಮಾಡಿದ್ರೆ ಒಂದು 2-3 ದಿನ, ಒಂದು 4-5 ದಿನದಲ್ಲೆಲ್ಲ ಅಪ್ರೂವಲ್ ಆಗಿಬಿಡುತ್ತೆ, ಅರ್ಥ ಆಯ್ತಾ? ಇದರಲ್ಲಿ ಯಾವುದೇ ಕಾರಣಕ್ಕೂ ಒಂದು ಇದೇ ಇಲ್ಲ, ವೆಯ್ಟ್ ಮಾಡುವಂಥ ಒಂದು ಪರಿಸ್ಥಿತಿನೇ ಇಲ್ಲ. ರೇಷನ್ ಕಾರ್ಡ್ ತಿದ್ದುಪಡಿಗಳಾದರೆ ಇಮಿಡಿಯೇಟ್ಲಿ ಅವರು ಅಪ್ರೂವಲನ್ನು ಮಾಡಿಕೊಡ್ತಾರೆ. ಯಾವುದೇ ರೀತಿ ಒಂದು ಪ್ರಾಬ್ಲಮ್ಗಳು ಕ್ರಿಯೇಟ್ ಮಾಡೋದಿಲ್ಲ, ಅರ್ಥ ಆಯ್ತಾ? ಹೊಸ ರೇಷನ್ ಕಾರ್ಡ್ ಆದರೆ ಸಿಕ್ಕಾಪಟ್ಟೆ ಲೇಟು. ಅಪ್ರೂವಲ್ ಏನಾದರೂ ಮಾಡಿಸ್ಕೊಳ್ಬೇಕು ಅಂದರೆ ಫುಡ್ ಆಫೀಸ್ನಲ್ಲಿ ಇಮ್ಮಿಡಿಯೇಟ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಅವ್ರು ಏನು ಹೇಳ್ತಾರೋ, ಯಾವ ಟೈಮಿಂಗ್ಸ್ನಲ್ಲಿ ಅವರು ಬರೋಕ್ಕೆ ಹೇಳ್ತಾರೋ ಆ ಟೈಮಿಂಗ್ಸ್ನ ನೀವು ಫಾಲೋ ಮಾಡಿ. ಯಾಕೆಂದರೆ ಆ ಟೈಮಿಂಗ್ಸ್ನಲ್ಲಿ ಅವ್ರು ಅಪ್ರೂವಲ್ ಮಾಡೋ ಒಂದು ಸಾಧ್ಯತೆ ಜಾಸ್ತಿ ಇರ್ತದೆ, ಅರ್ಥ ಆಯ್ತಾ? ಇಷ್ಟನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತಿದ್ದುಪಡಿಗಾದರೆ ಒಂದು 15 ದಿನ, ಒಂದು ತಿಂಗಳು ಒಳಗಡೆ ಎಲ್ಲ ಅಪ್ರೂವಲ್ ಮಾಡ್ಕೊಟ್ಬಿಡ್ತಾರೆ. ಹೆವಿ ಅಂದರೆ ಒಂದು ತಿಂಗಳು ಒಳಗಡೆ ರೇಷನ್ ಕಾರ್ಡ್ ತಿದ್ದುಪಡಿ, ಹೆಸರು ಸೇರ್ಪಡೆ ಆಗಿರ್ಬೋದು, ಅಥವಾ ಏನಾದರೂ ಅಪ್ಡೇಟ್ ಆಗಿರ್ಬೋದು, ಫೋಟೋ, ಅಡ್ರೆಸ್ಸು, ಏನಾದರೂ ವಿಳಾಸ ಬದಲಾವಣೆ ಇವು ಏನಾದರೂ ಇರಬಹುದು. ಅದೇ ರೀತಿ ನೆಕ್ಸ್ಟು ಏನಾದರೂ ಒಂದು ಡಿಲೀಟ್ ಆಗಿರ್ಬೋದು, ಡೆತ್ ಕೇಸ್ ಆಗಿರ್ಬೋದು, ಇಂಥವೇನಾದರೂ ಇದ್ದರೆ ಇಮಿಡಿಯೇಟ್ಲಿ ಅವರು ಡಿಲೀಟ್ ಮಾಡಿಕೊಡ್ತಾರೆ. ಅಥವಾ ಏನಾದರೂ ಸೇರ್ಪಡೆ ಏನಾದರೂ ಇಮಿಡಿಯೇಟ್ಲಿ ಅಪ್ರೂವಲನ್ನು ಮಾಡಿಕೊಡ್ತಾರೆ. ನಿಮ್ಗೆ ಯಾವುದೇ ರೀತಿ ಒಂದು ಸಮಸ್ಯೆಗಳು, ಒಂದು ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗೋದಿಲ್ಲ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಸರ್, ಎಷ್ಟೋ ಜನ ಅಪ್ರೂವಲ್ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟನ್ನು ಮಾಡ್ತಿದ್ರಿ. ಈ ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳನ್ನು ತಿಳಿಸ್ತಾ ಈ ವಿಡಿಯೋನ ಕ್ಲೋಸ್ ಮಾಡ್ತಾ ಇದ್ದೀನಿ. ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳು ನಿಮಗೆ ಬೇಕು ಅಂದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಅದೇ ರೀತಿ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಕೂಡಲೇ ಲೈಕು, ಅದೇ ರೀತಿ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಗೆ ಏನಾದರೂ ಒಂದು ಡೌಟ್ಸ್ ಇದ್ದರೆ ಇಮಿಡಿಯೇಟ್ಲಿ ಕಮೆಂಟನ್ನು ಮಾಡಿ. 24 ಅವರ್ಸ್ನಲ್ಲಿ ನಾನು ನಿಮಗೆ ಕಮೆಂಟ್ಗೆ ಉತ್ತರವನ್ನು ನಾನು ನಿಮಗೆ ಕೊಡೋ ಪ್ರಯತ್ನದಲ್ಲಿ ನಾನು ಇರ್ತೇನೆ. ಓಕೆ ಗಾಯ್ಸ್, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಆದಂಥ ಒಂದು ವಿಚಾರಗಳಿದ್ದರೆ ಇಮಿಡಿಯೇಟ್ಲಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.